ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, welcome to Snehith Kannada vlogs. ಇವತ್ತು ನಾನು ಹಿಮಾಲಯ ಬೇಬಿ ಪ್ರಾಡಕ್ಟು ಹಾಗೆ ಅದರ ಪ್ರೈಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಕೆಲವೊಂದು ಜನಕ್ಕೆ ಗೊತ್ತಿರಲ್ಲ ಈ ಪ್ರಾಡಕ್ಟ್ನ ಹೇಗೆ ಯೂಸ್ ಮಾಡೋದು ಅಂತ. ಆಯಿಲ್ ಯೂಸ್ ಮಾಡಬೇಕಾ ಮೊದಲು ಇಲ್ಲ ಲೋಷನ್ ಯೂಸ್ ಮಾಡಬೇಕಂತ ತುಂಬ ಗೊಂದಲದಲ್ಲಿರ್ತಾರೆ. ಇವನ್ ನಾನು ಕೂಡ ಮೊದಲು ಇದೇ ಥರ ಗೊಂದಲದಲ್ಲಿದ್ದೆ. ಹಾಗಾಗಿ ಇವತ್ತು ನಮ್ಮ ಪಾಪುಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಹಾಗೆ ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಹಿಮಾಲಯ ಬಾಡಿ ಲೋಷನು. ಇದು ಪಾಪುಗೆ ಸ್ನಾನ ಆದಮೇಲೆ ಬಾಡಿಗೆ ಹಚ್ಚಬೇಕು. ಇದು ಒಂದು ಮಾಯ್ಶ್ಚರೈಸರ್ ಥರ work ಆಗುತ್ತೆ. ಇದರಲ್ಲಿ almond and olive oil mix ಇರುತ್ತೆ. ಇದನ್ನು ಹಚ್ಚಿದಾಗ ಪಾಪು ಬಾಡಿ ತುಂಬಾ ಸ್ಮೂತ್ ಆಗುತ್ತೆ. ನಾನು ಯೂಸ್ ಮಾಡ್ತಾ ಇರೋದು ಇದು ಟೂ ಹಂಡ್ರೆಡ್ ಎಮ್ ಎಲ್ಲು. ಇದಕ್ಕಿಂತ ಚಿಕ್ಕದು ಕೂಡ ಸಿಗುತ್ತೆ, ದೊಡ್ಡದು ಕೂಡ ಸಿಗುತ್ತೆ. ಇದ್ರ ಹಾಗೆ ಇದ್ರ ಪ್ರೈಸ್ ಬಂದುಬಿಟ್ಟು ಟೂ ಹಂಡ್ರೆಡ್ ರುಪೀಸು. ನೆಕ್ಸ್ಟ್ ಬಂದುಬಿಟ್ಟು ಹಿಮಾಲಯ ಬೇಬಿ ಪೌಡ್ರು. ಇದು ಹೇಗೆ ಯೂಸ್ ಮಾಡೋದು ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಆಲ್ಮೋಸ್ಟ್ ಹಿಮಾಲಯ ಪ್ರಾಡಕ್ಟಲ್ಲಿ almond oil, olive oil mix ಇದ್ದೇ ಇರುತ್ತೆ. ಹಾಗೆ ಇದು ಡಾಕ್ಟ್ರು ಸಜೆಷನ್ ಮಾಡಿರೋದು. ಈ ಬೇಸಿಗೆ ಕಾಲದಲ್ಲಿ ಪಾಪುಗೆ ಪೌಡ್ರೆಲ್ಲ ತುಂಬಾ ಒಳ್ಳೆಯದು. ಹಾಗೆ ಇದರ ಪ್ರೈಸ್ ಬಂದುಬಿಟ್ಟು ಒನ್ ಹಂಡ್ರೆಡ್ ಫಿಫ್ಟೀನ್ ರುಪೀಸು. ಹಾಗೆ ಇದನ್ನು ಬಾಡಿ ಲೋಷನ್ ಹಚ್ಚಿದ ಮೇಲೆ ಪೌಡ್ರನ್ನ ಹಚ್ಚಬೇಕು. ನೆಕ್ಸ್ಟು ಬೇಬಿ ಕ್ರೀಮು. ಇದನ್ನು ಸ್ನಾನ ಆದಮೇಲೆ ಪಾಪುಗೆ ಚೆನ್ನಾಗಿ ಮುಖನೆಲ್ಲ ಒರೆಸ್ಬಿಟ್ಟು ಈ ಕ್ರೀಮ್ನ ಮುಖಕ್ಕೆ ಮಾತ್ರ ಅಪ್ಲೈ ಮಾಡಬೇಕು, ಬಾಡಿಗೆ ಮಾತ್ರ ಬಾಡಿ ಲೋಷನ್ ಅಪ್ಲೈ ಮಾಡಬೇಕು. ಸೊ ಕೆಲವೊಬ್ರು ಏನು ಅನ್ಕೊಂಡ್ಬಿಡ್ತಾರಂದರೆ ಇದನ್ನು ಬಾಡಿ ಕೂಡ ಅಪ್ಲೈ ಮಾಡ್ತಾರೆ. ಸೊ ಬೇಡ, ಇದನ್ನು ಪಾಪು ಫೇಸ್ಗೆ ಮಾತ್ರ ಅಪ್ಲೈ ಮಾಡಿ. ಈ ಕ್ರೀಮ್ನ ಹಚ್ಚಿದ ಕೂಡಲೇ ಪಾಪು ಫೇಸು ತುಂಬಾ ಸಾಫ್ಟ್ ಆಗುತ್ತೆ, ಹಾಗೆ ಫ್ರೆಶ್ನೆಸ್ ಫೀಲ್ ಕೂಡ ಕೊಡುತ್ತೆ. ಇದ್ರ ಪ್ರೈಸ್ ಬಂದುಬಿಟ್ಟು ನೈಂಟಿ ಫೈವ್ ರುಪೀಸು. ನಾನು ಚಿಕ್ಕದೇ ತೊಗೊಂಡಿದ್ದೀನಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಬೇಬಿ ಮಸಾಜ್ ಆಯಿಲು. ಇದನ್ನು ಪಾಪುಗೆ ಸ್ನಾನ ಮಾಡೋಕೆ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಒಂದು ಐದು ನಿಮಿಷ ಚೆನ್ನಾಗಿ ಮೈಗೆಲ್ಲ ಮಸಾಜ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು. ಈ ಆಯಿಲ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಇದನ್ನು ನಾನು ಡೈಲಿ ಏನು ಯೂಸ್ ಮಾಡೋದಿಲ್ಲ, ವಾರಕ್ಕೊಂದು ಮೂರು ಸತಿ ಯೂಸ್ ಮಾಡ್ತೀನಿ ಅಷ್ಟೇ. ಮಿಕ್ಕಿದ ಟೈಮಲ್ಲಿ ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡ್ತೀನಿ. ಈ ಆಯಿಲು ಫಿಫ್ಟಿ ಎಮ್ ಎಲ್ ಇರೋದು. ಇದ್ರ ಪ್ರೈಸ್ ಬಂದುಬಿಟ್ಟು ಸಿಕ್ಸ್ಟಿ ಫೈವ್ ರುಪೀಸು. ನಾನು ಇದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ತೊಗೊಂಡಿಲ್ಲ, ಒಂದು ಪ್ಯಾಕ್ ಬರುತ್ತಲ್ಲ ನಾನ್ನೂರು ರೂಪಾಯಿಗೇನೋ ಅದರಲ್ಲಿ ತೊಗೊಂಡಿರೋದು. ನಾವು ಪ್ಯಾಕ್ನ ತೊಗೊಂಡ್ರೆ ಸ್ವಲ್ಪ ಕಡಿಮೆ ರೇಟಿಗೂ ಇರುತ್ತೆ. ಸೊ ಸಪ್ರೇಟಾಗಿ ತೊಗೊಂಡ್ರೆ ಸ್ವಲ್ಪ ಕಾಸ್ಟ್ಲಿನೇ. ಇದು ಬೇಬಿದು ಶಾಂಪೂ. ಇದನ್ನು ನಾನು ಬೇಬಿಗೆ ಯೂಸ್ ಮಾಡೋದು ತುಂಬಾ ರೇರು, ಏನೋ ಟೂ ಮಂತ್ಗೆ ಒಂದ್ಸಲ ಅಷ್ಟೇ ಯೂಸ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಬೇಬಿ ಪ್ಯಾಂಪಸ್ಸು. ಇದು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಬೇಬಿಗೆ. ಇದರಲ್ಲಿ ಥರ್ಟಿ ಟೂ ಪ್ಯಾಂಪಸ್ ಬರುತ್ತೆ. ತ್ರೀ ನೈಂಟಿ ನೈನ್ ಅಂತ ಕೊಟ್ಟಿರ್ತಾರೆ, ಆದರೆ ನಮಗೆ ಡಿ ಮಾರ್ಟ್ ಪ್ರೈಸಲ್ಲಿ ತುಂಬಾ ಕಡಿಮೆ ಬೆಲೆಗೆ ಬೀಳುತ್ತೆ. ಡಿ ಮಾರ್ಟಲ್ಲಿ ತೊಗೊಳೋದ್ರಿಂದ ನನಗೆ ತುಂಬಾ ವರ್ತ್ ಅಂತ ಅನ್ನಿಸ್ತು. ಬಟ್ ಇಲ್ಲಿ ಹೊರಗಡೆ ತೊಗೊಳೋದ್ರಿಂದ ತುಂಬಾ ಲಾಸು.
ನಮ್ಮ ಪಾಪುಗಂತೂ ತುಂಬಾ ಕಂಫರ್ಟಬಲ್ ಫೀಲ್ ಕೂಡ ಕೊಡುತ್ತೆ. ಇದನ್ನು ಡಾಕ್ಟರ್ ಸಜೆಷನ್ ಮಾಡಿದ್ದು. ಪಾಪುಗೆ ಆಲ್ಮೋಸ್ಟ್ ಹೊರಗಡೆ ಹೋಗುವಾಗ ಮಾತ್ರ ಇದನ್ನು ಹಾಕಿ, ಮಿಕ್ಕಿದ ಟೈಮಲ್ಲೆಲ್ಲ ಬೇಡ. ನೆಕ್ಸ್ಟು ಪ್ಯಾರಾಚೂಟ್ ಆಯಿಲು. ನಾನು ಹೇಳಿದ್ನಲ್ಲ, ಬೇಬಿ ಮಸಾಜ್ ಆಯಿಲ್ ಬಂದುಬಿಟ್ಟು ವಾರಕ್ಕೆ ಮೂರು ಸತಿ ಮಾತ್ರ ಅದರಿಂದ ಮಾಡೋದು. ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ನನ್ನ ಪಾಪುಗೆ ತಲೆಗೂ ಇದನ್ನೇ ಯೂಸ್ ಮಾಡೋದು, ಹಾಗೆ ಬಾಡಿಗೂ ಕೂಡ ಇದರಿಂದನೇ ಮಸಾಜ್ ಮಾಡೋದು. ಇವನ್ ನಾವು ಕೂಡ ಇದೇ ಎಣ್ಣೆನ ಯೂಸ್ ಮಾಡೋದು. ಇದ್ರ ಪ್ರೈಸ್ ಬಂದುಬಿಟ್ಟು ಒನ್ ಫಿಫ್ಟಿ ಫೋರು, ಡಿಮಾರ್ಟ್ ಪ್ರೈಸಲ್ಲಿ ಇಮ್ಮಿ ಇನ್ನೂ ಕಮ್ಮಿ ಬೆಲೆಗೆ ಸಿಗುತ್ತೆ. ನೆಕ್ಸ್ಟು ವಿಕ್ಸ್ ವಿಪೋ ಬೇಬಿ ರಬ್ಬು. ಇದು ಪಾಪುಗೆ ಶೀತ ಆದಾಗ, ಕೆಮ್ಮು, ಜ್ವರ ಎಲ್ಲ ಬಂದಾಗ ನಾನು ಇದನ್ನೇ ಯೂಸ್ ಮಾಡೋದು. ಈ ಪ್ರಾಡಕ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು ಫಿಫ್ಟಿ ಫೈವ್ ರುಪೀಸು. ಇದಕ್ಕಿಂತ ದೊಡ್ಡದು ಕೂಡ ಸಿಗುತ್ತೆ. ನಾನು ಯಾವಾಗಲೂ ಚಿಕ್ಕದೇ ಯೂಸ್ ಮಾಡೋದು. ಇನ್ನು ಮಿಕ್ಕಿದ್ದು ಸೋಪೆಲ್ಲ ನಾನು ಹಿಮಾಲಯದೇ ಯೂಸ್ ಮಾಡೋದು. ಸೊ ಅದನ್ನು ಈ ವಿಡಿಯೋದಲ್ಲಿ ತೋರಿಸಿಲ್ಲ. ಹಾಗೆ ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊತಿದ್ದೀನಿ. ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thanks for watching.